ಅಭಿವೃದ್ಧಿ ಹೊಂದುತ್ತಿರುವ ಗ್ರಾಮಕ್ಕೆ ಮಾದರಿಯಾಗಿ ಎಲ್ಲ ಪಂಚಾಯತ್ ಸದಸ್ಯರಿಗೆ ಮಾದರಿಯಾದ ಈ ಭೀಮಳ್ಳಿ ಪಂಚಾಯತ್ ಅಧ್ಯಕ್ಷ, ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಗ್ರಾಮೀಣ ಭಾಗದಲ್ಲಿ ಬೇಕಾದ ಸೌಲಭ್ಯ ನೀಡುವ ಮೂಲಕ ತಮ್ಮ ಪಂಚಾಯತ್ ಕಟ್ಟಡ, ಗ್ರಂಥಾಲಯ, ಕೋಸಿನ ಮನೆ, ಶಾಲೆಯ ಅಭಿವೃದ್ಧಿ ಇತ್ಯಾದಿ ವ್ಯವಸ್ಥೆಯಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುತ್ತದೆ ಈ ಭೀಮಳ್ಳಿ ಪಂಚಾಯತ್. ಇನ್ನು ಕಾರ್ಯ ಸಾಧನೆ ಕುರಿತು ಹೇಳಬೇಕಾದರೆ ಗಾಂಧಿ ಗ್ರಾಮ ಪುರಸ್ಕಾರ ಲಭಿಸಿದೆ. ಜೊತೆಗೆ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ದೆಹಲಿಗೆ ತೆರಳುವ ವ್ಯವಸ್ಥೆಯಾಗಿ ಕೇಂದ್ರ ಸರ್ಕಾರದಿಂದ ಆಹ್ವಾನ ಸಿಕ್ಕಿದ್ದು ಖುಷಿ ವಿಚಾರ. ಇವರ ಸಾಧಕ ಬಾಧಕಗಳ ಕುರಿತು ನೇರ ಸಂದರ್ಶನದಲ್ಲಿ ತಿಳಿಯೋಣ ಬನ್ನಿ. ನಿಮಗೂ ಸಾಕಷ್ಟು ಸಲಹೆ ಸಿಗಬಹುದು. ವಿಭಿನ್ನ ರೀತಿಯಲ್ಲಿ ಅಭಿವೃದ್ಧಿ ಮಾಡಲು Sugandhatvkannada ವಾಹಿನಿ ವೀಕ್ಷಿಸಲು ಮರೆಯದಿರಿ ನಿರಂತರ.
ಮೊದಲನೇದಾಗಿ ನಿಮ್ಮ ಒಂದು ಗ್ರಾಮ ಪಂಚಾಯಿತಿಯ ವಿಶೇಷತೆ ಹಾಗೂ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ಎಲ್ಲರಿಗೂ ನಮಸ್ಕಾರ. ಸಿದ್ದಮ್ಮ ಮಲ್ಲಿಕಾರ್ಜುನ್ ಭಂಗೂರ್, ಭೀಮಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ನಿಮ್ಮೂರ ಕೃಷಿ ಬಗ್ಗೆ ಏನ್ ಹೇಳ್ತೀರಾ? ಕೃಷಿ ವಿಚಾರದಲ್ಲಿ ಬಂದ್ರೆ?
ಉದ್ಯೋಗ ಖಾತ್ರಿ, ಆಯ್ತು, ಕೃಷಿ ಹೊಂಡ, ತೋಟಗಾರಿಕೆ, ಹೂವು ಹಚ್ಚೋದು, ಹಣ್ಣು ಹಚ್ಚೋದು, ದನದ ದೊಡ್ಡಿ, ಕುರಿ ದೊಡ್ಡಿ ನಿರ್ಮಾಣ ಇವೆಲ್ಲ ಮಾಡ್ಕೊಡ್ತೀವಿ. ನಾ ಅಧ್ಯಕ್ಷ ಆಗಿ ಬಂದ ಬಳಿಕ ಎಲ್ಲ ಕೆಲಸಗಳು ಅಭಿವೃದ್ಧಿಯಾಗಿ ಮಾಡ್ಕೊತ ಬಂದಿದ್ದಕ್ಕೆ ನನಗೆ ದೆಹಲಿಗೆ ಆಹ್ವಾನ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ನಡೀತಾ ಇರುವ ಧ್ವಜಾರೋಹಣಕ್ಕೆ ನನಗೆ ಆಗಮನ ಸಿಕ್ಕಿದೆ. ಇದು ನನಗೂ ನಮ್ಮ ಗ್ರಾಮ ಭೀಮಳ್ಳಿ ಗ್ರಾಮ ಪಂಚಾಯತಿಗೂ ಹೆಮ್ಮೆ ತರುವಂಥ ವಿಷಯ. ಹಾಗೆ ಮುಂದಿನ ದಿನಗಳಲ್ಲಿ ಮಹಿಳೆಯರು ಸ್ವಾವಲಂಬಿಗಳಾಗಿ ಮುಂದೆ ಬರಬೇಕಂತ ಆಸೆನ ವ್ಯಕ್ತಪಡಿಸ್ತೇನೆ.
ಮೇಡಮ್ ಹೇಳಿ, ನಿಮ್ಮೂರ ಧಾರ್ಮಿಕತೆ ಬಗ್ಗೆ ಏನ್ ಹೇಳ್ತೀರಾ?
ಕೆರಿಬೋಸ್ಕ ಶನೇಶ್ವರ ದೇವಸ್ಥಾನ, ಅದು ತುಂಬ ಫೇಮಸ್ ಅದ. ಆಯಿತು, ಜಾಫ್ರಾಬಾದ್ ಗ್ರಾಮ ಒಳಗೆ ರಾಣೇಶ್ವರಿ ದರ್ಗಾ, ಅದು ತುಂಬಾನೇ ಚೆನ್ನಾಗಿ ಫೇಮಸ್ ಆಗಿದೆ.
ನಿಮ್ಮ ಆ ಒಂದು ಅಧ್ಯಕ್ಷತೆಯ ಅವಧಿಯಲ್ಲಿ ಪ್ರಪ್ರಥಮ ಬಾರಿಗೆ ಏನ್ ಕೆಲಸನ ಕೈಗೊಂಡ್ರಿ, ಏನ್ ಮಾಡಿದ್ರಿ ಅಂತ?
ನಾ ಮೊದಲನೇದಾಗಿ ಗ್ರಾಮ ಪಂಚಾಯತಿ ಒಳಗೆ ಅಧ್ಯಕ್ಷತೆ ಆಗಿ ಬಂದ ಮೇಲೆ ಒಂದು ವಾರದೊಳಗೆ ಇಲ್ಲಿ ಗೃಹಲಕ್ಷ್ಮಿ ಅನಂತ ಕಾರ್ಯಕ್ರಮ ತುಂಬಾನೇ ಯಶಸ್ವಿಯಾಗಿ ಕೈಗೊಂಡಿದೆ. ಅದೇ ರೀತಿಯಲ್ಲಿ ಶಾಸಕರು, ಸಚಿವರು ಎಲ್ಲರೂ ಬಂದಿದ್ದರು. ಅದೇ ಒಂದು ನನಗೆ ಹೆಮ್ಮೆ ಕೊಡುವಂಥ ವಿಷಯ. ತುಂಬ ಚೆನ್ನಾಗಿ ಆಗ್ಯದ.
ಅಂದ್ರೆ ನಿಮ್ಮ ಭೀಮಳ್ಳಿ ಅಧ್ಯಕ್ಷರಾದ್ಮೇಲೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೇಳೋದಾಗಿದ್ದಲ್ಲಿ ಯಾವ ರೀತಿಯಲ್ಲಿ ವ್ಯವಸ್ಥೆಗಳನ್ನ ಮಾಡ್ತೀರಿ, ಹೇಗೆಲ್ಲ ಜನ ಸಹಕಾರ ಕೊಡ್ತಾರೆ?
ಇದು ನಾವು ಬಂದ ಬಳಿಕ ಅಂದ್ರೆ ಜಲಜೀವನ್ ಮಿಷನ್. ಜಲಜೀವನ್ ಮಿಷನ್ ಎಂಬುದು ಮೂರು ಗ್ರಾಮ ಪಂಚಾಯತಿ ಒಳಗೆ ಆಗ್ಯದ. ಈಗ ಎಂಬುದು ಕರಿಭೂಸ್ಕದಾಗ ಸ್ಟಾರ್ಟ್ ಆಗ್ಯದ. ಭೀಮಳ್ಳಿ ಜಾಫ್ರಾಬಾದ್ದಾಗ ಇನ್ನ ವರ್ಕ್ ನಡೆದ್ರಿ. ಅದು ಆದ ನಂತರ ಪ್ರತಿಯೊಂದು ಮನೆಗೂ ನಾವು ನೀರು ಕೊಡ್ತೀವಿ.
ನಿಮ್ಮ ಒಂದು ಪಂಚಾಯಿತಿಯ ಒಂದು ವ್ಯವಸ್ಥಿತವಾಗಿ ಇವತ್ತು ಮುಂದುವರಿಬೇಕಾದ್ರೆ ಶಿಕ್ಷಣಕ್ಕೆ ಬಹಳ ಆದ್ಯತೆ ತಾವು ಕೊಡ್ತೀರಿ. ಇವತ್ತು ಗ್ರಂಥಾಲಯ ಕೂಡ ಆಗಿದೆ ನಿಮ್ಮಲ್ಲಿ. ಶಾಲೆಗಳ ಒಂದು ಅಭಿವೃದ್ಧಿ ಮತ್ತೆ ಆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಅಂತಂದ್ರೆ ಹೇಗಿದೆ?
ಮಕ್ಕಳ ಗ್ರಾಮ ಸಭೆ ಮಾಡ್ತೀವಿ. ಶಾಲೆಗಳಿಗೆ ಏನು ಅವ್ರಿಗೆ ಕುಂದು ಕೊರತೆವ ಅಂತಂದು ನೋಡ್ಕೊಳ್ತೇವೆ. ಶಾಲೆಗಳಿಗೆ ನೀರಿನ ಸಮಸ್ಯೆ ಭಾಳ ಐತ್ರಿ. ಅದು ಎಲ್ಲ ಕಡೆ ಬೋರ್ ಹೊಡ್ಸಿದ್ದೀವಿ, ಎಲ್ಲ ಕಡೆ ನೀರು ಹೊಂಟವ. ಗ್ರಾಮದೊಳಗೆ ಬಸ್ಸಿನ ಸಮಸ್ಯೆ ಭಾಳ ಐತ್ರಿ, ಅದು ಕೂಡ ಬಗೆಹರಿಸಿದ್ವಿ.
ಆಗ್ತಾವ ಗ್ರಾಮೀಣ ಭಾಗದಲ್ಲಿ ಒಂದು ಸ್ವಚ್ಛತೆ ಆಗಿರ್ಬೋದು, ನೀರಿನ ವ್ಯವಸ್ಥೆಗಳಾಗಿರ್ಬೋದು, ಮಳೆಗಾಲದಲ್ಲಿ ವಿದ್ಯುತ್ ಸಂಪರ್ಕಕ್ಕೆ ಏನೇ ಬಂದರೂ ಕೂಡ ತಮ್ಮನ್ನ ಕೇಳ್ತಕ್ಕಂಥದ್ದು. ಇದರಲ್ಲಿ ತಾವು ಯಾವ ರೀತಿ ನಿಭಾಯಿಸಿದ್ರಿ ಅಂತ?
ಈ ರೀತಿ ಬರ್ತಾ ಇದೆ ಅಂತ ಎಲ್ಲ ಗ್ರಾಮಕ್ಕೂ ಹೋಗಿ ನೋಡ್ತಾ ಇರ್ತೇವೆ. ಅದೇ ರೀತಿಲಿ ಅವರು ಏನು ಹೇಳ್ತಾರ ಅದೆಲ್ಲ ನಾವು ಮಾಡಿಕೊಡ್ತೇವೆ. ಮುಂದಿನ ದಿನಗಳಲ್ಲಿ ಏನೇ ಸಮಸ್ಯೆ ಇದ್ರೂ ಅವನ್ನ ಬಗೆಹರಿಸ್ಕೊಡ್ತೀವಿ.
ಮುಂದಿನ ದಿನಗಳಲ್ಲಿ ತಾವು ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಕನಸನ್ನ ಹೊತ್ಕೊಂಡಿದ್ರಿ ಅಧ್ಯಕ್ಷರಾಗಿ?
ಮಹಿಳಾ ಗ್ರಾಮ ಸಭೆ ಕೂಡ ಮಾಡ್ತೇವೆ, ವಾರ್ಡ್ ಸಭಾನು ಮಾಡ್ತೇವೆ. ಅಲ್ಲಿಂದ ವಾರ್ಡ್ ಸಭಾದಾಗ ಎಲ್ಲ ಜನರಿಗೆ ಕರೆಸಿ ಏನೇನವ ಕುಂದು ಕೊರತೆ ಎಲ್ಲ ಕೇಳ್ಕೊತೀವಿ. ಅದೇ ರೀತಿಯಾಗಿ ಮಹಿಳಾ ಸ್ನೇಹಿ, ಮಹಿಳಾ ಸ್ನೇಹಿ ಅಂದರೆ ಎಲ್ಲ ಅವ್ರಿಗೆ ಆಟ ಅದನ್ನ ಎಲ್ಲರಿಗೆ ಆಟ ಆಟ ಆಡಿಸಿದ್ದೇವೆ, ಪ್ರೈಸ್ ಕೊಟ್ಟಿದ್ದೆವು. ಮುಂದಿನ ದಿನಗಳಲ್ಲಿ ಅವ್ರಿಗೂ ಹೆಚ್ಚಿಂದ ಇದು ಪ್ರೋತ್ಸಾಹ ಸಿಗಲಿ ಅಂತಂದು ಇದು
ನಿಮ್ಮ ಒಂದು ಭೀಮಳ್ಳಿ ಗ್ರಾಮ ಪಂಚಾಯತಿ ವಿಶೇಷತೆ ಹಾಗೂ ಇಲ್ಲಿನ ಅಭಿವೃದ್ಧಿ ಕಾರ್ಯಗಳು ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಅದನ್ನ ಯಾವ ರೀತಿ ಇದ್ ಮಾಡಿದ್ರಿ, ಏನೆಲ್ಲ ಮಾಡಿದ್ರಿ ಅನ್ನೋದನ್ನ ಏನ್ ತಿಳಿಸ್ಕೊಡಕ್ ಇಷ್ಟಪಡ್ತೀರಿ?
ನಮಸ್ಕಾರ, ನನ್ನ ಹೆಸರು ಭಾರತಿ ಮಳೂರೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತಿ ಭೀಮಳ್ಳಿ, ತಾಲೂಕು ಕಲಬುರಗಿ, ಜಿಲ್ಲಾ ಕಲಬುರಗಿ. ಈ ಭೀಮಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಒಟ್ಟಾರೆಯಾಗಿ 29 ಜನ ಚುನಾಯಿತ ಪ್ರತಿನಿಧಿಗಳಿದ್ದಾರೆ. ಹಾಗೆ ಒಟ್ಟಾರೆಯಾಗಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಕಾರ್ಯದರ್ಶಿಗಳನ್ನು ಒಳಗೊಂಡು 10 ಜನ ಸಿಬ್ಬಂದಿಗಳು ನಾವಿಲ್ಲಿದ್ದೀವಿ. ನಾವೆಲ್ಲರೂ ಸೇರಿ ಅಚ್ಚುಕಟ್ಟಾಗಿ ಗ್ರಾಮ ಪಂಚಾಯತಿಯ ಎಲ್ಲಾ ಕೆಲಸಗಳನ್ನ ನಾವು ನಿರ್ವಹಿಸ್ತಾ ಇದ್ದೀವಿ. ಪ್ರತಿ ತಿಂಗಳು ಸಭೆ ಸಮಾರಂಭಗಳನ್ನ ಕರೆಯೋದ್ರ ಮುಖಾಂತರ, ಗ್ರಾಮ ಸಭೆಗಳನ್ನ ಯಶಸ್ವಿಯಾಗಿ ನಡೆಸೋದ್ರ ಮುಖಾಂತರ ನಾವು ಸರ್ಕಾರದ ಹಲವಾರು ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ. ಇದರೊಟ್ಟಿಗೆ ನಮ್ಮಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರ ಹಾಗೂ ಅಧ್ಯಕ್ಷರ, ಉಪಾಧ್ಯಕ್ಷರ ಸಹಕಾರ ಕೂಡ ಅಷ್ಟೇ ನಮಗೆ ದೊರಕ್ತಾ ಇದೆ. ಕಾಲ ಕಾಲಕ್ಕೆ ಅವರ ಸಹಕಾರದಿಂದ ನಾವು ಒಂದು ಸರ್ಕಾರದ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರುವಲ್ಲಿ ತುಂಬಾ ಸಹಾಯಕಾರಿಯಾಗಿದೆ. ಸರ್ಕಾರದ ಯೋಜನೆಗಳಾಗಿರ್ತಕ್ಕಂತಹ ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಆಗಿರ್ಬೋದು ಮತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಆಗಿರ್ಬೋದು ಹಾಗೂ ಗ್ರಾಮ ಪಂಚಾಯಿತಿಯಲ್ಲಿ ತೆರಿಗೆ ಒಂದು ವಸೂಲಾತಿ ಆಗಿರ್ಬೋದು. ಆಮೇಲೆ ಒಂದು 2017-18ರಲ್ಲಿ ಗ್ರಾಮ ವಿಕಾಸ್ ಯೋಜನೆ ಅನ್ನುವಂಥದ್ದು ಕೂಡ ನಮ್ಮಲ್ಲಿ ಜಾರಿಗೆ ಬಂದಿತ್ತು. ಮುಖ್ಯಮಂತ್ರಿ ಗ್ರಾಮ ವಿಕಾಸ್ ಯೋಜನೆ ಅಡಿಯಲ್ಲಿ ಹಲವಾರು ರೀತಿಯ ಕಾರ್ಯಕ್ರಮಗಳು, ಹಲವಾರು ರೀತಿಯ ಕಾಮಗಾರಿಗಳು ಕೂಡ ಅನುಷ್ಠಾನಗೊಳ್ತಾ ಇದ್ದಾವೆ. ಈಗ ತೆರಿಗೆ ಖಾತೆಯಲ್ಲಿ ಒಂದು ಹೊಸದಾಗಿ ಏನಾಗಿದೆ ಅಂತಂದ್ರೆ, POS machine ಮುಖಾಂತರ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ತೆರಿಗೆಯನ್ನ ಸಂಗ್ರಹಣ ಮಾಡ್ತಾ ಇದೀವಿ. ಇದರಿಂದ ಜನರು ಆನ್ಲೈನ್ ಮುಖಾಂತರ ತೆರಿಗೆಯನ್ನ ಪಾವತಿ ಮಾಡೋದಕ್ಕೋಸ್ಕರ ಇದು ತುಂಬಾ ಸಹಾಯಕಾರಿಯಾಗಿದೆ. ಜೊತೆಗೆ ಇದರಲ್ಲಿ ಪಾರದರ್ಶಕತೆ ಕೂಡ ಇದೆ ಅಂತ ಹೇಳ್ಬೋದು. ಇದರಿಂದ ಜನರಿಗೆ ಪದೇ ಪದೇ ಗ್ರಾಮ ಪಂಚಾಯತಿಗೆ ಅಲ್ದಾಡುವಂತಹ ಒಂದೇನು ತಾಪತ್ರಯ ಅಂತೀರಿ ಅಥವಾ ಸಮಸ್ಯೆ ಅಂತೀರಿ, ಅದು ನಿವಾರಣೆ ಆದಂಗೆ ಆಗಿದೆ. ಆಮೇಲೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಈ ಗ್ರಾಮದಲ್ಲಿ ಇರ್ತಕ್ಕಂತಹ ಒಂದು ಜನರು, ಕೂಲಿ ಕಾರ್ಮಿಕರು ಈ ಗ್ರಾಮವನ್ನ ಬಿಟ್ಟು ಬೇರೆ ಕಡೆಗೆ ವಲಸೆ ಹೋಗೋದನ್ನ ತಪ್ಪಿಸ್ತಾ ಇದ್ದೀವಿ. ಇವರಿಗೆ ಒಂದು ಕುಟುಂಬಕ್ಕೆ 100 ದಿನಗಳ ಒಂದು ಕೆಲಸವನ್ನ ನೀಡೋದ್ರ ಮುಖಾಂತರ ಅವರಿಗೆ ಒಂದು ಏನು 375 ರೂಪಾಯಿಗಳ ಒಂದು ಕೂಲಿಯನ್ನ ನಾವು ಪಾವತಿ ಮಾಡಿ ಅವರ ಒಂದು ಜೀವನೋಪಾಯಕ್ಕೆ ಸಹಕಾರಿಯಾಗಿದೆ. ನಮ್ಮಲ್ಲಿ ಇನ್ನೊಂದು ಈ ಭೀಮಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತ ಹೇಳ್ಬೇಕಂದ್ರೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಮಹಿಳಾ ಕೂಲಿ ಕಾರ್ಮಿಕರ ಒಂದು ಪಾಲ್ಗೊಳ್ಳುವಿಕೆ ಹೆಚ್ಚಿಗೆ ಇದೆ. ಇದರಿಂದ ಮಹಿಳೆಯರು ಹೆಚ್ಚಿಗೆ ಕೂಲಿಯಲ್ಲಿ ಭಾಗವಹಿಸಿ ಕೆಲಸವನ್ನ ನಿರ್ವಹಿಸಿ ಅವರು ತಮ್ಮ ಸಂಪಾದನೆಯನ್ನ ತಮ್ಮ ಮಕ್ಕಳ ಒಂದು ಶಿಕ್ಷಣಕ್ಕಾಗಿ ಮತ್ತೆ ಅವರ ಮನೆಯಲ್ಲಿರ್ತಕ್ಕಂತಹ ಒಂದು ಆರೋಗ್ಯದ ಸಮಸ್ಯೆಗಳಿರ್ಬೋದು, ಈ ತರದ ಹಲವಾರು ಸಮಸ್ಯೆಗಳನ್ನ ತಮ್ಮ ಕುಟುಂಬದ ಒಂದು ಕೌಟುಂಬಿಕ ಏನಂತಾರೆ ತಮ್ಮ ಜೀವನೋಪಾಯಕ್ಕಾಗಿ ಆ ಹಣವನ್ನ ಬಳಸ್ಕೊಳ್ತಾ ಇದ್ದಾರೆ. ಜೊತೆಗೆ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಾವು ಕೆರೆ ಹೂಳೆತ್ತುವಂತಹ ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ತಾ ಇದ್ದೀವಿ. ಅದು ಅಲ್ಲದೆ ಶಾಲಾ ಅಭಿವೃದ್ಧಿ ಕಾಮಗಾರಿಗಳನ್ನ ಕೂಡ ನಾವು ಕೈಗೆತ್ತಿಕೊಂಡಿದ್ದೀವಿ. ಮತ್ತೆ ಈಗ ಶಾಲೆಯಲ್ಲಿ ಇದು ಗ್ರಾಮೀಣ ಪ್ರದೇಶಗಳಲ್ಲಿ ಒಂದು ರೈತರ ಹೊಲಕ್ಕೆ ಹೋಗುವಂತಹ ಸಂಪರ್ಕ ರಸ್ತೆಗಳನ್ನ ಕೂಡ ನಾವು ಈ ಒಂದು ಯೋಜನೆ ಅಡಿಯಲ್ಲಿ ಮಾಡಿದ್ದೀವಿ. ಶಾಲೆಗಳಲ್ಲಿ ಶಾಲಾ ಕೊಠಡಿಗಳನ್ನ ನಿರ್ಮಾಣ ಮಾಡಕ್ಕೆ ನಮಗೆ ಅನುಮೋದನೆ ಕೂಡ ದೊರಕಿದೆ. ಅದರೊಟ್ಟಿಗೆ ಶಾಲಾ ಆಟದ ಮೈದಾನ ಕೂಡ ನಾವು ಮಾಡ್ತಾ ಇದ್ದೀವಿ.
ಓಕೆ, ನಿಮ್ಮ ಒಂದು ಪಂಚಾಯಿತಿಯ ಒಂದು ಸ್ವಚ್ಛತೆ ಗುಣಮಟ್ಟ ಕಾಪಾಡಬೇಕಾದ್ರೆ ಜನ ಯಾವ ರೀತಿ ಸಹಕರಿಸ್ತಾ ಇದ್ದಾರೆ, ನಿಮ್ಮ ಸಿಬ್ಬಂದಿಯ ಪಾತ್ರ ಹೇಗಿದೆ ಇದರಲ್ಲಿ?
ಈಗ ಈ ಒಂದು ಗ್ರಾಮೀಣ ಮಟ್ಟದಲ್ಲಿ ಸ್ವಚ್ಛತೆ ಅನ್ನೋದು ಬಹಳಷ್ಟು ಏನಂದ್ರೆ ಪ್ರಾಧಾನ್ಯತೆಯನ್ನು ಪಡೆದಿದೆ. ಜನ ಒಂದು ತಮ್ಮಲ್ಲಿರ್ತಕ್ಕಂಥ ಒಂದು ಕಸಗಳನ್ನ ನಾಲೆಗೆ, ಚರಂಡಿಗೆ ಅಥವಾ ರಸ್ತೆಗೆ ಹಾಕಬಾರ್ದು ಅಂತ ಹೇಳಿ ಸರ್ಕಾರ ಒಂದು ವಿಶೇಷವಾದ ಸಂಕೀರ್ಣವನ್ನ ರಚನೆ ಮಾಡಿದೆ. ಅದೇ ಸ್ವಚ್ಛ ಸಂಕೀರ್ಣ ಘಟಕ ಅಂತ ಹೇಳಿ ಭೀಮಳ್ಳಿ ಗ್ರಾಮ ಪಂಚಾಯತಿಯಲ್ಲೂ ಕೂಡ ನಾವು ಇಲ್ಲಿ ನೋಡಬಹುದು, ಸ್ವಚ್ಛ ಸಂಕೀರ್ಣ ಘಟಕವನ್ನ ನಿರ್ಮಾಣ ಮಾಡಿದ್ದೀವಿ. ಇದರಲ್ಲಿ ನಮ್ಮಲ್ಲಿ ಏನಿದೆ ಅಂತಂದ್ರೆ, ಸ್ವಚ್ಛ ಸಂಕೀರ್ಣ ಘಟಕದಲ್ಲಿ ತ್ಯಾಜ್ಯವನ್ನ ಸಂಗ್ರಹಣೆ ಮಾಡಲಾಗ್ತಾ ಇದೆ, ಒಣ ತ್ಯಾಜ್ಯವನ್ನ ಸಂಗ್ರಹಣೆ ಮಾಡ್ತಾ ಇದ್ದೀವಿ. ಪ್ರತಿ ಮನೆಗೂ ಒಂದು ಆ ಗಾಡಿ ಇದೆ, ಸರ್ಕಾರದಿಂದ ಒಂದು ವಾಹನ ಇದೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ. ಆ ವಾಹನ ಏನ್ ಮಾಡ್ತಾ ಇದೆ ಅಂದ್ರೆ ಪ್ರತಿಯೊಂದು ಗ್ರಾಮಕ್ಕೆ, ಭೀಮಳ್ಳಿ, ಕೆರಿಭೋಸ್ಗ, ಜಾಫರಾಬಾದ್ ಈ ತರ ಒಂದೊಂದು ದಿನಕ್ಕೆ ಒಂದೊಂದು ಗ್ರಾಮಕ್ಕೆ ಹೋಗಿ ಒಣಕಸವನ್ನ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಈ ಒಣಕಸವನ್ನ ನಾವು ಸಂಗ್ರಹಣೆ ಮಾಡಿ ಅದನ್ನ ಎಲ್ಲ ಏನು ಸೆಗ್ರಿಗೇಷನ್ ಮಾಡಿ ಅದನ್ನೆಲ್ಲ ಪ್ರತ್ಯೇಕ ಮಾಡಿ ಅದನ್ನ ನಾವು ಮಾರಾಟ ಕೂಡ ಮಾಡ್ತಾ ಇದ್ದೀವಿ. ಇದರಿಂದ ಗ್ರಾಮ ಪಂಚಾಯತಿಗೆ ಆದಾಯ ಕೂಡ ಬರ್ತಾ ಇದೆ. ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಈ ಒಂದು ಘಟಕದಲ್ಲಿ, ಸ್ವಚ್ಛ ಸಂಕೀರ್ಣ ಘಟಕದಲ್ಲಿ ಮಹಿಳಾ ಒಂದು ಸಿಬ್ಬಂದಿಗಳನ್ನ ಕೂಡ ನಾವು ನೇಮಕ ಮಾಡ್ಕೊಂಡಿದ್ವಿ. ಅಂದ್ರೆ ಇವರು ಸ್ವಸಹಾಯ ಸಂಘದಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು. ಅಂದ್ರೆ ಇಲ್ಲಿ ಮಹಿಳೆಯರು ಒಂದು ಸಶಕ್ತರಾಗಬೇಕು, ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು ಅಂತ ಹೇಳಿ ಈ ಒಂದು ಘಟಕದಲ್ಲಿ ಮಹಿಳೆಯರನ್ನ ಕೂಡ ನಾವು ಆಯ್ಕೆ ಮಾಡ್ಕೊಂಡಿದೀವಿ. ಮಹಿಳಾ ಚಾಲಕಿಯರಿದ್ದಾರೆ, ಅವರೊಟ್ಟಿಗೆ ಇಬ್ಬರು ಅವರೊಟ್ಟಿಗೆ ಇಬ್ರು ತ್ಯಾಜ್ಯ ಸಂಗ್ರಹಣಾ ಸಿಬ್ಬಂದಿಗಳು ಕೂಡ ಇದ್ದಾರೆ. ಆಮೇಲೆ ಈ ಒಂದು ಸ್ವಚ್ಛ ಸಂಕೀರ್ಣ ಘಟಕದ ಮುಖಾಂತರ ನಾವೇನು ಮಾಡ್ತಾ ಇದೀವಿ ಅಂದ್ರೆ ಯೂಸರ್ ಮ್ಯಾನ್ಯುವಲ್ ಫೀಸ್ ಅನ್ನ ಕಲೆಕ್ಟ್ ಮಾಡ್ತಾ ಇದೀವಿ. ಅಂದ್ರೆ ಒಂದು ಮನೆಗೆ ಒಂದು 30 ರೂಪಾಯಿಗಳು, ಅಂಗಡಿಗಳಿಗೆ 50 ರೂಪಾಯಿಗಳು, ಈ ತರ ತಿಂಗಳಿಗೆ ಏನ್ ಮಾಡ್ತಾ ಇದೀವಿ ನಾವು ಯೂಸರ್ ಮ್ಯಾನ್ಯುವಲ್ ಫೀಸ್ ಅನ್ನ ಕೂಡ ಕಲೆಕ್ಟ್ ಮಾಡ್ತಾ ಇದೀವಿ.
ಸೊ ಹಾಗೆ ತಮ್ಮ ಪಂಚಾಯತಿ ಕಡೆಯಿಂದ ಇವತ್ತೊಂದು ಪಂಚವಾರ್ಷಿಕ ಯೋಜನೆ ಅಂತ ರೂಪಿಸ್ಕೊಂಡಿರ್ತೀರಿ. ಆ ಮುಂದಿನ ದಿನಗಳಲ್ಲೇ ಆ ಒಂದು ಯೋಜನೆಯಲ್ಲಿ ಇನ್ನೂ ಏನೇನೆಲ್ಲ ಮಾಡಬೇಕಾಗಿದೆ?
ಆಮೇಲೆ ಗ್ರಾಮ ಪಂಚಾಯತಿಯಲ್ಲಿ 15ನೇ ಹಣಕಾಸು ಯೋಜನೆ ಕೂಡ ಇದೆ. ಆ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಒಂದು ನಿರ್ಬಂಧಿತ ಮತ್ತು ಅನಿರ್ಬಂಧಿತ ಕಾಮಗಾರಿಗಳನ್ನ ತೆಗೆದುಕೊಳ್ಳುವುದರ ಮುಖಾಂತರ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹಲವಾರು ರೀತಿಯ ಒಂದು ಚರಂಡಿ ಕಾಮಗಾರಿಗಳು ಆಗಿರ್ಬೋದು, ರಸ್ತೆ ಕಾಮಗಾರಿಗಳಾಗಿರ್ಬೋದು, ನೀರು ನಿರ್ವಹಣೆ, ಬೀದಿ ದೀಪಗಳಂತಹ ಒಂದು ಕಾಮಗಾರಿಗಳನ್ನ ಕೈಗೆತ್ತಿಕೊಂಡು ಮುಂಬರುವಂತಹ ಒಂದು ದಿನಗಳಲ್ಲಿ ಯಾವ ರೀತಿಯ ಸಮಸ್ಯೆಗಳು ಬರ್ತಾ ಇದ್ದಾವೆ, ಅದಕ್ಕೆ ಯಾವ ರೀತಿಯ ನಾವು ಪರಿಹಾರವನ್ನು ಒದಗಿಸಬಹುದು ಅನ್ನೋದ್ರ ಮುಖಾಂತರ ಒಂದು ಕ್ರಿಯಾ ಯೋಜನೆಯನ್ನು ರೂಪಿಸೋದ್ರ ಮುಖಾಂತರ ನಾವು ಆ ಒಂದು ಯೋಜನೆಯಡಿಯಲ್ಲಿ ಗ್ರಾಮದಲ್ಲಿ ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ತಾ ಇದ್ದೀವಿ.
ಓಕೆ, ಕೊನೆಯದು ನಿಮ್ಮ ಪಂಚಾಯತಿ ಕಡೆಯಿಂದ ಎಲ್ಲಾ ಸಾರ್ವಜನಿಕರಿಗೆ ಮತ್ತು ವೀಕ್ಷಕರಿಗೆ ಏನ್ ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ PDO ಅವರಾಗಿ ತಾವು?
ಇದರಲ್ಲಿ ಗ್ರಾಮ ಪಂಚಾಯತಿ ಪಾತ್ರ ಎಷ್ಟು ಮುಖ್ಯವೋ ಅಷ್ಟೇ ಸಾರ್ವಜನಿಕರ ಪಾತ್ರ ಕೂಡ ಅಷ್ಟೇ ಮುಖ್ಯ ಆಗಿರ್ತದೆ. ಪ್ರತಿಯೊಂದು ಕುಟುಂಬವು ತೆರಿಗೆಯನ್ನು ಪಾವತಿ ಮಾಡೋದ್ರ ಮುಖಾಂತರ, ಗ್ರಾಮ ಪಂಚಾಯತಿಗೆ ತೆರಿಗೆಯನ್ನು ಪಾವತಿ ಮಾಡೋದ್ರ ಮುಖಾಂತರ ಹಲವಾರು ರೀತಿಯ ಒಂದು ಅಭಿವೃದ್ಧಿ ಕೆಲಸಕ್ಕೆ ಸಹಕಾರಿ ಆಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ನಿಮ್ಮ ನಿಮ್ಮ ಸುತ್ತಮುತ್ತಲಿನ ವಾತಾವರಣವನ್ನ ಕಲುಷಿತಗೊಳ್ಳದ ಹಾಗೆ ಸ್ವಚ್ಛ ಸುಂದರವಾಗಿ ಇಟ್ಕೊಂಡ್ರೆ ಇಡೀ ಗ್ರಾಮ ಪಂಚಾಯತಿ ಎಲ್ಲ ಗ್ರಾಮಗಳು ಸ್ವಚ್ಛ ಸುಂದರ ಮತ್ತು ಆರೋಗ್ಯಪೂರ್ಣವಾಗಿ ಇರ್ತವೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.